ನಮಸ್ಕಾರ ಸ್ನೇಹಿತರೆ, ಸರ್ಕಾರಕ್ಕೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಮಗ್ಗಲು ಮುಳ್ಳಾಗಿ ಕಾಡ್ತಾ ಇರೋದಂತೂ ಸತ್ಯ. ಮೇಲಿಂದ ಮೇಲೆ ಕೌಂಟರ್ ಕೊಡ್ತಾ ಇದ್ದಾರೆ ರಾಜ್ಯಪಾಲರು. MUDA ಹಗರಣ, ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಬಯಲಿಗೆ ಬಂದಾದ್ಮೇಲೆ ರಾಜ್ಯಪಾಲರ ಮುಂದೆ ಇನ್ನೂ ಒಂದು ಫೈಲ್ ಇದೆ. ರಾಜ್ಯಪಾಲರ ಮುಂದೆ ಹೊಸದೊಂದು ಫೈಲ್ ಹೋಗಿದೆ, ಅದು MB ಪಟೇಲ್ರದು. ಅಷ್ಟೇ ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಫ್ಯಾಮಿಲಿಯ ಸಿದ್ಧಾರ್ಥ ಟ್ರಸ್ಟ್ ಸಹ ರಾಜ್ಯಪಾಲರ ಸ್ಕ್ರೂಟಿನಿನಲ್ಲಿದೆ. ಛಲವಾದಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಕ್ಕೆ ಕಾಂಗ್ರೆಸ್ ಮುಂದಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತ ದೊಡ್ಡ ಬೆಳವಣಿಗೆಗಳಾಗಿದೆ. ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಪ್ರಿಯಾಂಕ್ ಖರ್ಗೆ ಮತ್ತು ಅವರ ಕುಟುಂಬದ ವಿರುದ್ಧ ದಾಖಲೆಗಳನ್ನು ಒದಗಿಸಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಈ ಕ್ಷಣಕ್ಕೆ ಅವರನ್ನು ವಜಾಪಡಿಸಬೇಕು ಅಂತೇಳಿ ಕಾನೂನಿನ ಹೋರಾಟ ನಡೆಸ್ತಾ ಇದ್ದಾರೆ. ಖುದ್ದು ರಾಜ್ಯಪಾಲರಿಗೆ ಹೋಗಿ ಮನವಿ ಪತ್ರ ಸಹ ಕೊಟ್ಟು ಬಂದಿದ್ದಾರೆ. ರಾಜ್ಯಪಾಲರು ಸಹ ಆಕ್ಷನ್ ಮೂಡಲ್ಲಿದ್ದಾರೆ ಈ ಖರ್ಗೆ ಅವರ ಟ್ರಸ್ಟ್ಗೆ ಸಂಬಂಧಪಟ್ಟಂತೆ. ಹೇಗಾದ್ರೂ ಮಾಡಿ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಬ್ಯಾಕ್ ಫುಟ್ಗೆ ತರಬೇಕು ಅಂತ ಕಾಂಗ್ರೆಸ್ನವರು, ನಾವೇನು ಕಡಿಮೆ ಇಲ್ಲ, ನೀವು ನಮ್ಮ ವಿರುದ್ಧ ದೂರು ಕೊಟ್ರೆ ನಾವು ಸಹ ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ಅಂತೇಳಿ ರಾಜ್ಯಪಾಲರ ರಾಜಭವನದ ಕದ ತಟ್ಟಿದ್ರು ಕಾಂಗ್ರೆಸ್ ಮುಖಂಡರು. ಭೂತದ ಬಾಯಲ್ಲಿ ಭಗವದ್ಗೀತೆನಾ, ನೀವು ಅಕ್ರಮ ಮಾಡಿದ್ದೀರಿ ಅನ್ನೋದು ಕಾಂಗ್ರೆಸ್ ಮುಖಂಡರ ಆರೋಪ. ಯಾರ ಮೇಲೆ? ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ. ಜಾಗದಲ್ಲಿ ಶೆಡ್ ಹಾಕೊಂಡು ಏನ್ ಮಾಡ್ತಾ ಇದ್ದೀರಾ ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ಕಾಂಗ್ರೆಸ್ನವರು ವಾಗ್ದಾಳಿಯನ್ನ ನಡೆಸಿದ್ರು. ಬಿಜೆಪಿ ವಿಧಾನ ಪರಿಷತ್ನ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂತ ನಾರಾಯಣ ಸ್ವಾಮಿ ಅವರು ಸಹ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಹೋರಾಟ ಕೊಡೋದಕ್ಕೆ ಈಗ ಅವರು ಶಪಥ ಮಾಡಿದ್ದಾರೆ. ನಿಮಗೆ ನೆನಪಿರ್ಬೋದು, ಸರ್ಕಾರದ ಮುಖ್ಯ ಸಚೇತಕ ಸಲೀಂ ಅಹಮದ್ ಅವರ ನೇತೃತ್ವದಲ್ಲಿ ಮಂಗಳವಾರ ಒಂದು ನಿಯೋಗ, ಕಾಂಗ್ರೆಸ್ನ ಒಂದು ನಿಯೋಗ ದೂರು ಕೊಡೋದಿಕ್ಕೆ ರಾಜ್ಯಪಾಲರ ಹತ್ರ ಹೋಗಿದ್ರು. ಛಲವಾದಿ ನಾರಾಯಣ ಸ್ವಾಮಿ ಅವರು 2002ರಿಂದ 2005ರ ಅವಧಿನಲ್ಲಿ ಗೃಹ ಮಂಡಳಿಯ ಸದಸ್ಯರಾಗಿರ್ತಾರೆ. ಅವರೇ ಸದಸ್ಯರಾಗಿದ್ದಂತಹ ಆ ಅವಧಿನಲ್ಲಿ ತಾವು ಅಧ್ಯಕ್ಷರಾಗಿರುವಂತಹ ಶಿಕ್ಷಣ ಸಂಸ್ಥೆಗಳಿಗೆ CA ಸೈಟ್ಗಳನ್ನು ಮಂಜೂರು ಮಾಡಿಸಿಕೊಂಡು ಅಕ್ರಮ ಎಸಗಿದ್ದಾರೆ ಅಂತೇಳಿ ದೂರು ಸಲ್ಲಿಸಿದ್ರು. ಆಗ ರಾಜ್ಯಪಾಲರು ಸಹ ಕಾಂಗ್ರೆಸ್ನವರಿಗೆ ಕೌಂಟರ್ ಕ್ವಶನ್ಸ್ ಅನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಆಗಿರೋದು ಸುಮಾರು 20 ವರ್ಷದ ಕೆಳಗೆ. 2 ದಶಕಗಳಷ್ಟು ಹಳೆಯ ದೂರನ್ನು ಈಗ ಯಾಕೆ ಕೊಡ್ತಾ ಇದ್ದೀರಾ? ಇಲ್ಲಿ ತನಕ ಏನ್ ಮಾಡಿದ್ರಿ? ಅದಕ್ಕೆ ಕಾಂಗ್ರೆಸ್ನವರು ಸಹ ನಮಗೆ ಬೇಕಾದ ದಾಖಲಾತಿಗಳು ಸಿಕ್ಕಿರ್ಲಿಲ್ಲ, ಈಗ ಸಿಕ್ಕಿದೆ ಅಂತಾರೆ. KHB ನಿರ್ದೇಶಕರಾಗಿದ್ದಾಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ತಮ್ಮದೇ ಸಂಸ್ಥೆಗೆ CA ನಿವೇಶನ ಮಂಜೂರು ಮಾಡಿದ್ದಾರೆ ಅನ್ನುವ ನಿಮ್ಮ ದೂರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ಸಹ ಪಾರ್ವತಮ್ಮ ಸಿದ್ದರಾಮಯ್ಯನವರಿಗೆ ಮಂಜೂರು ಮಾಡುವಾಗ ಯತೀಂದ್ರ ಸಿದ್ದರಾಮಯ್ಯ ಅವರು ಸಹ ಸದಸ್ಯರಾಗಿದ್ರಲ್ಲ, ಆಗ ಅಲ್ಲಿ ಸಿದ್ದರಾಮಯ್ಯ ಅವರ ಪುತ್ರನ ಪಾತ್ರವಿಲ್ಲವೇ? ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಪಾತ್ರ ಇಲ್ಲವೇ? ಆ ಪ್ರಕರಣ ಮತ್ತು ಈ ಪ್ರಕರಣಕ್ಕೂ ಏನಾದ್ರೂ ಹೋಲಿಕೆ ವ್ಯತ್ಯಾಸಗಳಿದೆಯೇ ಅಂತ ರಾಜ್ಯಪಾಲರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಕಾಂಗ್ರೆಸ್ನ ನಾಯಕರು ದೂರ್ ಕೊಡೋಕೇನು ಹೋಗಿದ್ರು, ಕಾಂಗ್ರೆಸ್ ನಾಯಕರು ತಬ್ಬಿಬ್ಬಾಗಿ ಹೋಗಿದ್ದಾರೆ. ಹೌದು ಅನ್ನಂಗೂ ಇಲ್ಲ, ಇಲ್ಲ ಅನ್ನಂಗೂ ಇಲ್ಲ. ಹೌದು ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಸದಸ್ಯರಾಗಿದ್ದಾಗ ಪಾರ್ವತಮ್ಮ ಸಿದ್ದರಾಮಯ್ಯನವರಿಗೆ ಮಂಜೂರಾದ ನಿವೇಶನಗಳು ತಪ್ಪು ಅಂತ ಒಪ್ಪಿಕೊಂಡಂತಾಗತ್ತೆ. ಇಲ್ಲಿ ಚಲುವಾದಿ ನಾರಾಯಣ ಸ್ವಾಮಿ ಅವರನ್ನು ಸಿಲುಕಿ ಹಾಕಿಸೋದಕ್ಕೆ ಹೋಗಿ ಖುದ್ದು ಕಾಂಗ್ರೆಸ್ನವರೇ ಸಿಕ್ಕಾಕಿಕೊಂಡು ಪೆಚ್ಚು ಮೋರೆ ಹಾಕಿ ವಾಪಸ್ ಬಂದಿದ್ದಾರೆ. ನೀವ್ ಹೇಳಿದ್ದೇನೋ ಸರಿ, ಚಲುವಾದಿ ನಾರಾಯಣ ಸ್ವಾಮಿ ಅವರು ಸದಸ್ಯರಾಗಿದ್ದಾಗ ತಮ್ಮ ಸಂಸ್ಥೆಗೆ CA site approval ಮಾಡಿಸಿಕೊಂಡು ಅಕ್ರಮ ಎಸಗಿದ್ದಾರೆ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಾ. ಅದೇ ರೀತಿ ಯತೀಂದ್ರ ಸಿದ್ದರಾಮಯ್ಯನವರು ಸಹ ಸದಸ್ಯರಾಗಿದ್ರಲ್ವಾ ಆ ಒಂದು ಅಕ್ರಮ ನಡೆದಾಗ, ಇದು ಅದೇ ರೀತಿನ ಹೇಗೆ ಅಂತ ಕೌಂಟರ್ ಕ್ವಶನ್ ಕೇಳುವ ಮೂಲಕ ರಾಜ್ಯಪಾಲರು ಕಾಂಗ್ರೆಸ್ನ ನಾಯಕರಿಗೆ ಒಂದು ಅರ್ಥದಲ್ಲಿ ದಿಗ್ಭ್ರಮೆ ಮೂಡಿಸಿದ್ದಾರೆ. ರಾಜ್ಯಪಾಲರನ್ನು ಕೆಡವೋದಿಕ್ಕೆ ತೋಡಿದಂತ ಕೆಡ್ಡದಲ್ಲಿ ತಾವೇ ಬಿದ್ದು ಒದ್ದಾಡಿ ಎದ್ದು ಬಂದಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಏನು ಗುಲ್ಲೆಬ್ಸಿದ್ರಪ್ಪ ಅಂದ್ರೆ, ರಾಜ್ಯಪಾಲರ ಮುಂದೆ ಜೊಲ್ಲೆ ಅವರ ಪ್ರಕರಣ, ಜನಾರ್ದನ್ ರೆಡ್ಡಿದು ಮತ್ತು ಮುರುಗೇಶ್ ನಿರಾಣಿದು ಸೇರಿದಂತೆ ಇತ್ತೀಚೆಗೆ ಕೊಟ್ಟಂತಹ HD Kumaraswamy ಅವರ ಪ್ರಕರಣ ಸಹ ಇದೆ. ಇವ್ಯಾವುದನ್ನು ರಾಜ್ಯಪಾಲರು ಆಕ್ಷನ್ ಮಾಡಿಲ್ಲ ಅನ್ನೋದು ಆರೋಪ ಆಗಿತ್ತು ತಾನೆ. ಪೆಂಡಿಂಗ್ ಇರ್ತಕ್ಕಂತ ಫೈಲ್ಸ್ ಗಳನ್ನು ಕ್ಲಿಯರ್ ಮಾಡಿ ಅಂತ ರಾಜಭವನ ಚಲೋ ಮಾಡಿದ್ರು ಕಾಂಗ್ರೆಸ್ನವರು. ಅದಕ್ಕೂ ಸಹ ರಾಜ್ಯಪಾಲರು ಕೌಂಟರ್ ಕೊಟ್ಟಿದ್ರು, ನನ್ನ ಬಳಿ ಯಾವುದೇ ಫೈಲ್ಗಳು ಪೆಂಡಿಂಗ್ ಇಲ್ಲ, ಈಗ ನನ್ನ ಬಳಿ ಎರಡಿದಾವೆ, ನೀವ್ ಹೇಳೋದು ನಿಜ, ಪೆಂಡಿಂಗ್ ಇದಾವೆ, ಆದ್ರೆ ಎರಡಿದಾವೆ. ಅವು ಯಾವಪ್ಪ ಅಂದ್ರೆ, ಒಂದು ಖರ್ಗೆಯವರ ಸಿದ್ಧಾರ್ಥ ಟ್ರಸ್ಟ್ಗೆ ಸಂಬಂಧಪಟ್ಟ ಫೈಲು, ಮತ್ತೊಂದು MB ಪಟೇಲ್ರಿಗೆ ಸಂಬಂಧಪಟ್ಟ ಫೈಲು. ಮೂವ್ ಮಾಡ್ಲಾ ಅಂತ ಕೇಳಿದ್ದಾರೆ. ಇದನ್ನ ಕೇಳಿದಂತ ಕಾಂಗ್ರೆಸ್ನವರು ದಿಗ್ಭ್ರಾಂತರಾಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ರಾಜ್ಯಪಾಲರು ರಾಜಕೀಯ ಮಾಡ್ತಾ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ, ಇಲ್ಲ ಅಂತಲ್ಲ. ಸಹಜವಾಗಿ ಅವರು ಪ್ರತಿನಿಧಿಸೋದು ಸಾಂವಿಧಾನಿಕ ಹುದ್ದೆ, ಅದು ಯಾವುದೇ ಒಂದು ಪಕ್ಷದ ಪರ ಇರಬಾರ್ದು, ನಿಷ್ಪಕ್ಷಪಾತವಾಗಿರ್ಬೇಕು. ಈ ಮಾತುಗಳೆಲ್ಲ ಕೇವಲ ಪುಸ್ತಕಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಕಟ್ಟ ಕಡೆಗೆ ಇಲ್ಲಿ ಬರೋದು ರಾಜಕೀಯನೇ. ರಾಜ್ಯಪಾಲರು ತಮ್ಮ ಮುಂದೆ ಬಂದಿರತಕ್ಕಂತ ಯಾವುದೇ ಫೈಲ್ ಅನ್ನು ಪೆಂಡಿಂಗ್ ಉಳಿಸ್ಕೊಂಡಿಲ್ಲ ಅಂತ ಹೈಕೋರ್ಟ್ಗೆ ಉತ್ತರ ಕೊಟ್ಟಿದ್ದಾರೆ ತಮ್ಮ ವಕೀಲರಿಂದ. ಇದು ರಾಜಕೀಯ, ಇದು ಕಾಂಗ್ರೆಸ್ಗೆ ಅರ್ಥ ಆಗೋದಿಲ್ವಾ? ಅರ್ಥ ಆಗುತ್ತೆ. ಆದ್ರೂ ಸಹ ಇಂಥ ಸಿಲ್ಲಿ ಪಾಯಿಂಟ್ ನ ಅಭಿಷೇಕ್ ಮನು ಸಿಂಘ್ವಿ ಅಂತಹ ಪ್ರಖ್ಯಾತ ವಕೀಲರು ಯಾಕೆ ಎತ್ತಿದ್ರು? ಅನವಶ್ಯಕವಾಗಿ ಮುಜುಗರ ಅನುಭವಿಸುವಂತಾಯ್ತಲ್ಲ ಕಾಂಗ್ರೆಸ್ಗೆ. ಇಷ್ಟೇ ಅಲ್ಲದೆ ರಾಜ್ಯಪಾಲರು ಈಗಾಗಲೇ 11 ಮಸೂದೆಗಳನ್ನ ಸಹಿ ಮಾಡೋದಿಲ್ಲ, ಅದರಲ್ಲಿ ಲೋಪದೋಷಗಳಿದಾವೆ ಅಂತ ವಾಪಸ್ ಕಳಿಸಿದ್ದಾರೆ ಸರ್ಕಾರಕ್ಕೆ. ಇದು ಸಹ ಒಂದರ್ಥದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿನ್ನಡೆ. ಈಗಾಗಲೇ ಹೈಕೋರ್ಟ್ ನಲ್ಲಿ ಖಡಕ್ ವಾದ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಪರ ವಕೀಲರಾದ ರಾಘವನ್ ಅವರು. ಇಷ್ಟು ದಿವಸ ಮೆರಿಟ್ಸ್ ಮೇಲೆ ಮಾತಾಡಿ ಅಂತ ಹೇಳ್ತಾ ಇದ್ರಲ್ಲ ನ್ಯಾಯಮೂರ್ತಿಗಳು, ರಾಘವನ್ ಅವರು ಸಹ ಅದರ ಮೇಲೆ ಮಾತಾಡಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿ ಕೊಡಬೇಕು ಅನ್ನುವುದರ ಸಂಪೂರ್ಣ ವಿಶ್ಲೇಷಣೆನ ಅವರ 2 ಗಂಟೆ ವಾದದಲ್ಲಿ ಮಂಡನೆ ಮಾಡಿದ್ದಾರೆ. ಇನ್ನ ಖರ್ಗೆದು ಫೈಲ್ ಸಹ ರಾಜ್ಯಪಾಲರ ಅಂಗಳದಲ್ಲಿದೆ. 5 ಎಕರೆ ಜಮೀನು ಸಿದ್ಧಾರ್ಥ ಟ್ರಸ್ಟ್ಗೆ ಹೆಂಗೋಯ್ತು, ಏನಾದ್ರೂ ಅಕ್ರಮ ನಡೆದಿದೆಯಾ ಅದರಲ್ಲಿ ಅಂತೇಳಿ ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಸಿದ್ದರಾಮಯ್ಯನವರಿಗೆ. ಸದ್ಯ ಈಗ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯಪಾಲರು ಸಂಘರ್ಷ ನಡೀತಾ ಇದೆ. ಖರ್ಗೆ ಅವರ ಸಿದ್ಧಾರ್ಥ ಟ್ರಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಚಲುವಾದಿ ನಾರಾಯಣ ಸ್ವಾಮಿ ಅವರೇ ಯಾಕೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಹಿಂದ್ಗಡೆ ಸಹ ಒಂದು ರಾಜಕೀಯ ತಂತ್ರ ಅಡಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಾಗಿರ್ಲಿ, ಪ್ರತಿಪಕ್ಷದ ನಾಯಕರಾದ ಅಶೋಕ್ ಅವರಾಗಿರ್ಲಿ ಮಾತಾಡ್ತಾ ಇಲ್ಲ. ಸಂಪೂರ್ಣ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಅಟ್ಯಾಕ್ ಮಾಡುವಂತಹ ಜವಾಬ್ದಾರಿನ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಇದರ ಅರ್ಥ ತಾವು ಅಟ್ಯಾಕ್ ಮಾಡಿದರೆ ದಲಿತ ನಾಯಕನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅನ್ನುವಂತಹ ನರೇಟಿವ್ ನ ಕಾಂಗ್ರೆಸ್ ಸೃಷ್ಟಿ ಮಾಡಬಹುದು. ಹಾಗಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಸಹ ದಲಿತ ವರ್ಗಕ್ಕೆ ಸೇರ್ತಾರೆ, ಅವರಿಂದ ಕೇಸ್ಗೆ ಚಾಲನೆ ಕೊಟ್ಟಿರೋದು. ಈಗ ಕಾಂಗ್ರೆಸ್ನವರು ಉತ್ತರ ಕೊಡ್ಲೇಬೇಕಾಗತ್ತೆ. ಪ್ರಿಯಾಂಕ್ ಖರ್ಗೆ ಅವರೇ ಖುದ್ದು ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಅವರು ಸಹ ನರೇಟಿವ್ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿದರೆ ಬಿಜೆಪಿಯವರು ದಲಿತ ವಿರೋಧಿಗಳಾಗಿದ್ದಾರೆ, ನಮ್ಮ ಏಳಿಗೆನ ಸಹಿಸದೆ ದಾಳಿ ಮಾಡ್ತಾ ಇದ್ದಾರೆ. ನಾನು ಕೆಳಮನೆ ಸದಸ್ಯ, ಕೆಳಮನೆಯಲ್ಲಿ ವಿಜಯೇಂದ್ರ ಅವರಿದ್ದಾರೆ, ಆರ್ ಅಶೋಕ್ ಅವರಿದ್ದಾರೆ, ಅವ್ರು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ದಲಿತರನ್ನು ದಲಿತರ ವಿರುದ್ಧ ಎತ್ತಿ ಕಟ್ಟೋದಿಕ್ಕೆ ನಾರಾಯಣ ಸ್ವಾಮಿ ಅವರನ್ನು ಬಳಸಿಕೊಳ್ತಾ ಇದ್ದಾರೆ ಅನ್ನೋದು ಪ್ರಿಯಾಂಕ್ ಖರ್ಗೆ ಅವರ ಆರೋಪ. ಇದಕ್ಕೂ ಸಹ ನಾರಾಯಣ ಸ್ವಾಮಿ ಅವರು ಕೌಂಟರ್ ಕೊಟ್ಟಿದ್ದಾರೆ. ದಲಿತರಂದ್ರೆ ಕೇವಲ ಪ್ರಿಯಾಂಕ್ ಖರ್ಗೆ ಅವರ ಕುಟುಂಬದವರು ಮಾತ್ರನಾ? ನಾನು ಸಹ ದಲಿತ. ನೂರಾರು ಜನ ದಲಿತರು ಸಹ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ಅವರೆಲ್ಲರನ್ನು ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವರ ಕುಟುಂಬಕ್ಕೆ ಯಾಕೆ 5 ಎಕರೆ ಜಮೀನನ್ನು ಕೊಡಲಾಯಿತು? ಇದು ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾಡಿರ್ತಕ್ಕಂಥ ಪ್ರಶ್ನೆ. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಒಟ್ಟು 6 ಜನ ಮಂತ್ರಿಗಳಿಗೆ ಸಂಕಷ್ಟ ಎದುರಾಗಲಿದೆ ಅಂತ ಬಿಜೆಪಿಯವರು ಭವಿಷ್ಯ ನುಡಿತಾ ಇದ್ದಾರೆ. ಅದು dkshivakumar ಅವರು, ಸಿದ್ದರಾಮಯ್ಯನವರು, MB ಪಟೇಲ್ರು, ಪ್ರಿಯಾಂಕ್ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಇವರಿಗೆ ಸಂಬಂಧಿಸಿದಂತಹ ಫೈಲ್ಗಳು ಸಹ ಮುಂಬರುವ ದಿನಗಳಲ್ಲಿ ಸ್ಫೋಟಗೊಳ್ಳುತ್ತೆ, ಅವರುಗಳ ತಲೆದಂಡ ಸಹ ಆಗುತ್ತೆ ಅಂತ ಬಿಜೆಪಿಯ ಒಳವಲಯದಲ್ಲಿ ಈಗ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.